ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಮುಖಾಭಿದಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋಹೃದಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾಗಿರುವಂತಹ kashyapa ರ ಅತ್ಯದ್ಭುತವಾದ ಮಹಾಮಹಿಮೆಯನ್ನ ನಿನ್ನೆ ನಾವು ನೋಡಿದ್ದೀವಿ. ಇವತ್ತು ಅದರ ಮುಂದುವರೆದ ಭಾಗ. ತಂದೆಯ ಆಜ್ಞೆಯಂತೆ ಆ ಹತ್ತು ಸಾವಿರ ಜನ ಮಕ್ಕಳೇನಿದ್ದಾರಲ್ಲ, ಅವರೆಲ್ಲರೂ ಭಗವಂತನನ್ನ ಕಾಣಬೇಕು ಅಂತ ಹೇಳಿ ತಪಸ್ಸು ಮಾಡಲಿಕ್ಕೋಸ್ಕರವಾಗಿ ಬಂದಿರುವಂತಹ ಸಂದರ್ಭ. ನಾರದರು ಪ್ರಶ್ನೆಯನ್ನ ಕೇಳಿದ್ದಾರೆ. ಹನ್ನೊಂದು ಪ್ರಶ್ನೆಗಳಿದ್ದಾವೆ. ಹನ್ನೊಂದು ಪ್ರಶ್ನೆಗಳಿಗೆ ಅತ್ಯದ್ಭುತವಾಗಿ ಉತ್ತರವನ್ನು ಹಾಗೆ ನೀಡಿದ್ದಾರೆ. ಮೊದಲನೇ ಪ್ರಶ್ನೆ, ಭೂಮಿಯ ಕೊನೆಯನ್ನ ನೀವು ಕಂಡಿದ್ದೀರಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. ನಾವೇನ್ ಅನ್ಕೊಂತೀವಿ, ಭೂಮಿ ಅಂದ್ರೆ ನಮ್ಮ ಕಣ್ಣಿಗೆ ಕಾಣುವಂತಹ ಭೂಮಿ ಅಂತ ನಾವ್ ಅನ್ಕೊಳ್ತೀವಿ. ಅಲ್ಲ, ಭೂಮಿ ಅಂದ್ರೆ ಈ ಲಿಂಗ ಶರೀರ. ಶಾಸ್ತ್ರದ ಭಾಷೆಯಲ್ಲಿ ಉತ್ತರ ಕೊಡ್ತಾ ಇದ್ದಾರೆ, ಲಿಂಗ ಶರೀರ. ಬೀಜ ಅಂತಂದ್ರೆ ಸ್ಥೂಲ ಶರೀರವುಳ್ಳಂತಹ ಜೀವ. ಭೂಮಿಯಲ್ಲಿ ಬೀಜವನ್ನ ಬಿತ್ತಿದರೆ ಹೇಗೆ ಬೆಳೀತದಲ್ಲ, ಹುಟ್ಟುತ್ತದಲ್ಲ, ಆ ರೀತಿಯಾಗಿ ಲಿಂಗ ಶರೀರ ಅಸಂಖ್ಯವಾದ ಶರೀರಗಳಿಗೆ ಕಾರಣವಾಗಿರುವಂಥದ್ದು. ಜೀವಾತ್ಮ ತನ್ನ ದೇಹಾಭಿಮಾನವನ್ನ ಬಿಟ್ಟು ಜ್ಞಾನ, ಭಕ್ತಿ, ವೈರಾಗ್ಯಗಳಿಂದ ಭಗವಂತನನ್ನ ಒಲಿಸಿಕೊಂಡ್ರೆ ಅವನು ಈ ಲಿಂಗ ದೇಹವನ್ನ ಬಿಟ್ಟು ಮೋಕ್ಷವನ್ನ ಹೊಂತಾನೆ. ಇದೇ ಭೂಮಿಯ ಕೊನೆ, ಕೊನೆಯ ಭಾಗ. ಅವರೇನ್ ಪ್ರಶ್ನೆ ಕೇಳಿದ್ರು? ಭೂಮಿಯ ಕೊನೆಯನ್ನ ಕಂಡಿದ್ದೀರಾ? ಇದನ್ನ ಪಡೆಯೋದೆ ಅಂದ್ರ ಲಿಂಗ ಶರೀರ ಭಂಗ ಆಗೋದೆ, ಅದೇ ನಿಜವಾದ ಗುರಿ, ಜೀವನದ ಉದ್ದೇಶ. ಅದಕ್ಕಾಗಿ ಈ ಸಂಸಾರದಲ್ಲಿ ಬೀಳದೆ ನಿತ್ಯ ನಿರಂತರವಾಗಿ ಪ್ರಯತ್ನವನ್ನ ಮಾಡಬೇಕು. ಇದೇ ಭೂಮಿಯ ಕೊನೆ ಅಂತ ಉತ್ತರ ಕೊಟ್ರು ಆ ಹತ್ತು ಸಾವಿರ ಜನ.
ಇನ್ ಎರಡನೇ ಪ್ರಶ್ನೆ, ಒಂದು ರಾಜ್ಯ, ಅದಕ್ಕೊಬ್ಬ ರಾಜ, ಅವನ್ ಯಾರು ಅಂತ ಕೇಳಿದ್ರು. ಎಲ್ಲ ಒಗಟಿರುವಂತಹ ಪ್ರಶ್ನೆಗಳು, ಅದನ್ನ ಬಿಡಿಸಿ ಉತ್ತರವನ್ನ ಕೊಡ್ತಾ ಇದ್ದಾರೆ. ಈ ಜಗತ್ತಿದೆ ಅಲ್ಲ, ಅವ್ರು ಹೇಳಿದ್ರು ಉತ್ತರ ಅದಕ್ಕೆ, ಈ ಜಗತ್ತಿದೆ ಅಲ್ಲ, ಈ ಜಗತ್ತೇ ಒಂದು ರಾಜ್ಯ, ಇಲ್ಲೊಬ್ನು ರಾಜ ಬೇಕಲ್ಲ, ಸರ್ವೋತ್ತಮನಾಗಿರುವಂತಹವನೇ ಜಗತ್ತಿಗೆ ಒಬ್ನೇ ನಾಥ, ಅವನೇ ಜಗನ್ನಾಥ, ಸರ್ವೋತ್ತಮನಾದ ಭಗವಂತ ನಾರಾಯಣ. ಉತ್ತರ ಕೊಟ್ಟರು ಅವರು. ಹತ್ತು ಸಾವಿರ ಜನ ಸರ್ವತಂತ್ರ ಸ್ವತಂತ್ರ, ಅವನು ಯಾರು ಅಂತ ಕೇಳಿದ್ದಾರಲ್ಲ, ಅದಕ್ಕೆ ಉತ್ತರ ಹೇಳ್ತಾ ಇದ್ದಾರೆ. ಅವನು ಯಾರು? ಸರ್ವತಂತ್ರ ಸ್ವತಂತ್ರ, ಸಕಲ ಜೀವ ಜಡವೆಲ್ಲ ಅಸ್ವತಂತ್ರವಾಗಿರುವಂಥದ್ದು, ಎಲ್ಲವೂ ಅವ ಅವನ ಅಧೀನವಾಗಿರುವಂಥದ್ದು, ಅವನು ನಿತ್ಯ ಮುಕ್ತನಾಗಿರುವಂಥವನು, ಮೋಕ್ಷದಾತ. ಯಾರು ಭಗವಂತ ಅಂತ ಕೇಳಿದ್ರೆ ಯಾರು ಮೋಕ್ಷವನ್ನ ಕೊಡ್ತಾನೋ ಅವನೇ ಭಗವಂತ, ಅವನೇ ಸರ್ವತಂತ್ರ ಸ್ವತಂತ್ರ. ಅವನ ಜ್ಞಾನವೇ ಭಕ್ತಿಗೆ ಮುಖ್ಯ ಸಾಧನವಾಗಿರುವಂಥದ್ದು. ಅವನು ಯಾರು ಅಂತ ಕೇಳಿದ್ದಾರೆ, ಉತ್ತರವನ್ನ ಕೊಟ್ಟು. ಇನ್ನು ಮೂರನೇ ಪ್ರಶ್ನೆ, ಒಂದು ಬಿಲ ಇದೆ, ಒಳಗೆ ಹೋದ್ರೆ ಹೊರಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ರೆ ಹೊರಬರುವ ಇಚ್ಛೆಯೂ ಆಗೋದಿಲ್ಲ, ಒಂದ್ಸರಿ ಹೋಗ್ಬಿಟ್ರೆ ಸಾಕು ಆ ಬಿಲದಲ್ಲಿ. ಯಾವುದದು ಬಿಲ ಅಂತ ಕೇಳಿದ್ರು. ಅದಕ್ಕೆ ಹೇಳ್ತಾರೆ, ಪುನರಾವರ್ತಿ ಇಲ್ಲದಂತಹ ಮೋಕ್ಷವೇ ಆ ಬಿಲ. ಅತ್ಯದ್ಭುತವಾದ ಉತ್ತರಗಳು. ಪ್ರಶ್ನೆನೂ ಹಾಗೆ ಇದೆ, ಉತ್ತರವನ್ನು ಹಾಗೆ ಕೊಡ್ತಾ ಇದ್ದಾರೆ. ಈ ಬಿಲ ಏನಿದೆ ಅಲ್ಲ, ಮೋಕ್ಷ ಅನ್ನುವಂಥ ಬಿಲ, ಮುಕ್ತ ಒಂದ್ಸಾರೆ ಹಿಂತಿರುಗಿ ಮತ್ತೆ ಜನನ ಮರಣ ಮರಣಾತ್ಮಕವಾಗಿರುವಂತಹ ಈ ಸಂಸಾರಕ್ಕೆ ಹಿಂತಿರುಗಿ ಬರೋದಿಲ್ಲ, ಬರುವ ಬಯಕೆವೂ ಆಗೋದಿಲ್ಲ. ಕಾರಣ, ಅವನೇನು ಬಯಸ್ತಾನೋ ಎಲ್ಲವೂ ಮೋಕ್ಷದಲ್ಲಿದೆ. ಸಜ್ಜನರ ಸಹವಾಸ, ಸದ್ಗ್ರಂಥಗಳ ಅಧ್ಯಯನ, ನಿತ್ಯದಲ್ಲಿ ಸದಾಚಾರ, ಈ ಮೂರೂ ನಮ್ಮಲ್ಲಿ ಇದ್ರೆ ಅದು ಮೋಕ್ಷಕ್ಕೆ ಕಾರಣ ಆಗತ್ತೆ ಅಂತ ಶಾಸ್ತ್ರ ಹೇಳ್ತದೆ. ಅವ್ರು ಹೇಳಿದ್ರು ಉತ್ತರವನ್ನ. ಇನ್ನು ನಾಲ್ಕನೇ ಪ್ರಶ್ನೆ, ಒಬ್ಬಳು ಬಹುರೂಪಿ ಗಂಡರಾಮಿ ಹೆಂಗಸಿರುವಂಥವಳು, ಸೈರಿಣಿಯಾಗಿರುವಂಥವಳು, ಅವಳ ಗಂಡ ಯಾರು ಅಂತ ಕೇಳಿದ್ರು. ಒಗಟಾಗಿರುವಂಥದ್ದು, ಮಾನವನ ಅಸಂಸ್ಕೃತವಾದ ಮನ ಮತ್ತು ಬುದ್ಧಿಗಳೇ ಆ ಹೆಂಗಸು. ಉತ್ತರ ಕೊಡ್ತಾ ಇದ್ದಾರೆ. ಅತಿ ಚಂಚಲಳಾಗಿದ್ದಾಳೆ. ಇವತ್ತು ಈ ದೇವರನ್ನ ಪೂಜಾ ಮಾಡೋದು, ಇನ್ನೊಂದು ದಿವಸ ನಾಳೆ ಮತ್ತೊಬ್ಬ ದೇವರನ್ನ ಪೂಜಾ ಮಾಡೋದು, ಇವತ್ತು ಈ ಗ್ರಂಥ ಓದೋದು ಒಂದು ಮತವನ್ನ ಹಿಡಿಯೋದು, ನಾಳೆ ಇನ್ನೊಂದು ಗ್ರಂಥವನ್ನು ಓದೋದು ಇನ್ನೊಂದು ಮತವನ್ನ ಹಿಡಿಯೋದು, ಸ್ಥಿರವಾದ ಮನಸ್ಸಿಲ್ಲ. ಅದಕ್ಕೆ ಹೇಳ್ತಾ ಇದ್ದಾರೆ, ಭಗವಂತನಲ್ಲಿ ನಮ್ಮ ಮನಸ್ಸನ್ನ ಏಕಾಗ್ರಗೊಳಿಸದೆ ಇವಳು ನಮ್ಮ ಸಂಸಾರವನ್ನ ಕಟ್ಟಿ ಹಾಕ್ತಾ ಇದ್ದಾಳೆ. ಬುದ್ಧಿ ಮತ್ತು ಮನಸ್ಸು, ಆ ಮಾನವನೇ ಅದಕ್ಕೆ ಗಂಡನಾಗಿರುವಂಥವನು ಸ್ವಾಧೀನದಲ್ಲಿಟ್ಕೊಳ್ಬೇಕು ಬುದ್ಧಿಯನ್ನ ಮನಸ್ಸನ್ನ. ಹೇಗಿಟ್ಕೊಳ್ಳೋದು? ಕೃಷ್ಣ ಹೇಳ್ತಾನೆ ಗೀತೆಯಲ್ಲಿ ಭಗವಂತ, ನಿರಾಹಾರಸ್ಯ ದೇಹಿನ, ಏಕಾದಶಿಯ ಇಂದ್ರಿಯಗಳಿಂದ ಮಾಡಿರುವಂತಹ ಎಲ್ಲ ಪಾಪಗಳ ಪರಿಹಾರ ಅದು ಏಕಾದಶಿಯ ಉಪವಾಸದಿಂದ. ಏಕಾದಶಿಯನ್ನು ಯಾರು ಮಾಡುತ್ತಾರೋ ಅವರ ಮನಸ್ಸು, ಶರೀರ, ಮಾತು ಎಲ್ಲವೂ ನಿಗ್ರಹ ಆಗತ್ತೆ. ಅದನ್ನಿಲ್ಲಿ ಹೇಳಿದ್ರವರು. ಸುಖ ನಿಮಗೆ ಬೇಕು ಅಂದ್ರೆ ಆ ಮನಸ್ಸನ್ನ ಬುದ್ಧಿಯನ್ನ ಹಿಡಿದಿಟ್ಕೊಳ್ಳಬೇಕಪ್ಪ. ಇನ್ನು ಐದನೇ ಪ್ರಶ್ನೆ, ಒಂದು ನದಿ ಇದೆ, ಅದರ ಪ್ರವಾಹ ಪೂರ್ವ ಮತ್ತು ಪಶ್ಚಿಮ ಎರಡೂ ಕಡೆ ಇದೆ, ಅದು ಯಾವುದು? ಸಾಮಾನ್ಯವಾಗಿ ನದಿ ಅಂತ ಅಂದ್ಕೊಳ್ಳೆ ನಮ್ಮ ಮನಸ್ಸಿನಲ್ಲಿ ಬರೋದು ಯಾವುದಾದ್ರೂ ಒಂದು ಕಡೆ ಹರಿಯುತ್ತೆ. ಇದು ಹೆಂಗ್ರಿ ಇದು ಎರಡೂ ಕಡೆ ಹರಿಯುವಂಥದ್ದು ಅಂದ್ರೆ ಹೆಂಗಿದು ಪ್ರವಾಹ? ಒಂದ್ ಕಡೆ ಇರುತ್ತದೆ ಪ್ರವಾಹ, ಅದು ಪೂರ್ವನ ಇರಬಹುದು, ಪಶ್ಚಿಮ ಇರಬಹುದು, ಅಥವಾ ಉತ್ತರ ಇರಬಹುದು, ಇಲ್ಲ ದಕ್ಷಿಣ ಇರಬಹುದು, ಒಂದು ಕಡೆ ಪ್ರವಾಹ ಇರುತ್ತೆ. ಈ ಎರಡು ಕಡೆ ಇರುವಂತಹ ಪ್ರವಾಹದ ನದಿ ಯಾವುದು ಅಂತ ಕೇಳಿದಾಗ ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ, ಹುಟ್ಟು ಮತ್ತು ಸಾವು, ಸೃಷ್ಟಿ ಮತ್ತು ಪ್ರಳಯ, ಇವೆರಡರಲ್ಲಿ ಸಿಕ್ಕಿ ಒದ್ದಾಡುವಂತಹ ಸಂಸಾರಿಯ ಜೀವನವೇ ಎರಡೂ ಕಡೆ ಹರಿಯುವಂತಹ ನದಿ. ಮುಕ್ತಿಯನ್ನ ಪಡೆಯೋರಿಗೆ ಈ ಪ್ರವಾಹ ನಿಲ್ಲೋದೇ ಇಲ್ಲ, ಪ್ರವಾಹ ಹರಿತಾನೇ ಇರ್ತದೆ. ಎಷ್ಟೋ ಜನ ಹುಡ್ತಿರ್ತಾರೆ, ಎಷ್ಟೋ ಜನ ಸಾಯ್ತಿರ್ತಾರೆ, ಮತ್ತೆ ಹುಟ್ಟು ಮತ್ತೆ ಸಾವು, ಮತ್ತೆ ಹುಟ್ಟು ಮತ್ತೆ ಸಾವು, ಮುಗಿಯೋದೇ ಇಲ್ಲ ಈ ಪ್ರವಾಹ. ಹುಟ್ಟೋರ್ ಸಂಖ್ಯೆನೂ ಕಡಿಮೆ ಆಗಲ್ಲ, ಈ ಕಡೆಯಿಂದನೂ ಪ್ರವಾಹ, ಹಾಗೆ ಸಾಯೋರ್ ಸಂಖ್ಯೆನೂ ಕಡಿಮೆ ಆಗೋದಿಲ್ಲ, ಈ ಕಡೆಯಿಂದ ಪ್ರವಾಹ. ಎಂಥೆಂತ ಉತ್ತರ ಕೊಟ್ಟಿದ್ದಾರೆ ನೋಡಿ ಮಹಾಜ್ಞಾನಿಗಳು. kashyapa ರ ಮಕ್ಕಳು ಅಂದ್ರೆ ಕೇಳಬೇಕಾ, ಒಳ್ಳೆಯ ಜ್ಞಾನವಂತರು ಉತ್ತರ ಕೊಡ್ತಾ ಇದ್ದಾರೆ. ಇವೆಲ್ಲ ನಮ್ಮ ಜೀವನಕ್ಕೆ ಪಾಠ. ನಾರದರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಅವ್ರಿಗೂ ಎಲ್ಲ ತಿಳಿದಿರುವಂತವ್ರೆ, ಜನರಿಗೆ ಗೊತ್ತಾಗ್ಲಿ ಅಂತ ಭಗವಂತ ಭಾಗವತದಲ್ಲಿ ಇದನ್ನೆಲ್ಲ ನಾವು ಕಾಣ್ತಾ ಇದ್ದೇವೆ. ಇನ್ನು ಐ ಆರನೇ ಪ್ರಶ್ನೆ ಕೇಳ್ತಾ ಇದ್ದಾರೆ, ಇಪ್ಪತ್ತೈದು ಪದಾರ್ಥಗಳಿಂದ ತಯಾರಾಗಿರುವಂತಹ ಒಂದು ಅದ್ಭುತವಾದ ಮನೆ ಇದೆ, ಇಪ್ಪತ್ತೈದು ಪದಾರ್ಥಗಳು, ಅದು ಯಾವುದು? ಅದಕ್ಕೆ ಅವ್ರು ಹೇಳಿದ್ರು, ಈ ಶರೀರ ಅಂತ ಇದೆ ಅಲ್ಲ, ಸಾಧನ ಶರೀರ, ಇದೇ ಇಪ್ಪತ್ತೈದು ಪದಾರ್ಥಗಳಿಂದ ಮಾಡಿರುವಂಥದ್ದು. ಅಲ್ಪಾಯುಷ್ಯವೇ ಈ ಶರೀರವು ಗಾಳಿಗಿಕ್ಕಿದ ದೀಪ, ಅಲ್ಪ ಸಂತೋಷಿಯಾಗು ಅದು ನಿನಗೆ ನೋಡು ಹಾಲು ಸಕ್ಕರೆ ತೂಪ. ವಿಜಯದಾಸರು ತಮ್ಮ ಪದ್ಯದಲ್ಲಿ ಹೇಳುತ್ತಾರೆ, ಅಲ್ಪವಾದ ಆಯುಷ್ಯ ಆದರೂ ಎಷ್ಟು ವ್ಯವಸ್ಥಿತವಾಗಿ ಭಗವಂತ ಈ ಶರೀರವನ್ನು ನಿರ್ಮಾಣ ಮಾಡಿದ್ದಾನೆ ಅಂದ್ರೆ, ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯ, ಐದು ಮಹಾಭೂತ, ಪಂಚಮಹಾಭೂತಗಳು ಅಂತ ಇದ್ದಾವೆ. ಐದು ತನ್ಮಾತ್ರ, ಮನಸ್ತತ್ವ, ಅಹಂಕಾರ ತತ್ವ, ಮಹತ್ತತ್ವ, ಅವ್ಯಕ್ತ ತತ್ವ. ಈ ಎಲ್ಲ ತತ್ವಗಳ ನಿಯಾಮಕ ಸ್ವತಂತ್ರನಾಗಿರುವಂತಹ ಭಗವಂತ. ಹೀಗೆ ಇಪ್ಪತ್ತೈದು ತತ್ವಗಳಿಂದ ನಿರ್ಮಿತವಾಗಿರುವಂತಹ ಈ ಜಗತ್ತು, ಬ್ರಹ್ಮಾಂಡ, ಸಕಲ ಪ್ರಾಣಿಗಳ ಶರೀರ, ಹೊರಗಡೆ ಇರೋದು ಬ್ರಹ್ಮಾಂಡ, ಶರೀರ ಪಿಂಡಾಂಡ. ಹೀಗೆ ಇಪ್ಪತ್ತೈದು ಪದಾರ್ಥಗಳಿಂದ ತಯಾರಾಗಿರುವಂತಹ ಈ ಸಾಧನ ಶರೀರ ಭಗವತ್ ಪ್ರೀತಿಗೋಸ್ಕರವಾಗಿ ಸಾಧನ ಶರೀರವಿದು ನೀ ದಯದಿ ಕೊಟ್ಟದ್ದು ಸಾಧಾರಣವಲ್ಲವೋ ಸಾಧು ಪ್ರಿಯನೇ. ದಾಸರ ಮಾತನ್ನು ನಾವಿಲ್ಲಿ ಸ್ಮರಣೆ ಮಾಡ್ಕೊಳ್ಬೇಕು. ಮೋಹವನ್ನ ಬಿಟ್ಟು, ಅಭಿಮಾನವನ್ನ ಬಿಟ್ಟು ಭಗವಂತನ ಅನುಗ್ರಹವನ್ನ ಪಡೆಯಬೇಕು. ಈ ಶರೀರದ ಮಹತ್ವ ಬಹಳ ಅಪರೂಪವಾಗಿರುವಂಥದ್ದು. ಒಂದೊಂದು ಅಂಗಗಳ ಬೆಲೆ ನಮಗೆ ಗೊತ್ತಾಗಬೇಕು ಅಂದ್ರೆ ವೈದ್ಯರ ಹತ್ರ ಹೋದ್ರೆ ಗೊತ್ತಾಗತ್ತೆ. ಆ ಒಂದು ಕಣ್ಣಿನ ಬೆಲೆ ಎಷ್ಟು, ಒಂದು ಹೃದಯ ಹಾರ್ಟಿನ ಬೆಲೆ ಎಷ್ಟು, ಡಾಕ್ಟರ್ ಹತ್ರ ಹೋದ್ರೆ ನಮಗೆ ಗೊತ್ತಾಗತ್ತೆ. ಹೋಗಿರೋರು ಇರ್ತಾರಲ್ಲ, ಒಂದ್ಸಾರಿ ಕೇಳಿ ನೋಡಿ, ಅವ್ರು ಹೇಳ್ತಾರೆ ಅದರ ಬೆಲೆ ಏನು ಅಂತ. ಎಲ್ಲ ಅಂಗಾಂಗಗಳನ್ನ ನಾವು ಕೇಳೋಕ್ಕಿಂತ ಮುಂಚೆ ಸರಿಯಾಗಿ ವ್ಯವಸ್ಥಿತವಾಗಿ ಭಗವಂತ ಕೊಟ್ಟಿದ್ದಾನೆ. ಹುಟ್ಟಿನಿಂದ ಸಾಯೋ ತನಕ ಏನು ತೊಂದರೆ ಇಲ್ಲದೆ ಕೆಲಸ ಮಾಡಿಸುತ್ತೆ ಈ ಶರೀರ, ಅದು ಮಾಡಿಸ್ತಾನೆ ಭಗವಂತ. ಅದನ್ನೆಲ್ಲ ನೆನಪಿಟ್ಟುಕೊಳ್ಳಬೇಕು. ಅದನ್ನು ಹೇಳ್ತಾರೆ ಆರನೇ ಪ್ರಶ್ನೆಗೆ ಉತ್ತರ. ಇನ್ನು ಏಳನೇ ಪ್ರಶ್ನೆ ಇದೆ. ಒಂದು ಹಂಸ ಇದೆ, ಅದರ ಮಾತುಗಳು ಭಾರಿ ವಿಚಿತ್ರ, ಆದರೆ ಉಪಕಾರಕ ಮಾತುಗಳು. ಅದು ಯಾವುದು? ಅದಕ್ಕೆ ಹೇಳ್ತಾರೆ ಮಹಾಭಾರತಾದಿ ಸಚ್ಚಾಸ್ತ್ರಗಳು ಹಾಗೂ ಅವುಗಳ ಉಪದೇಶಕ ಜ್ಞಾನಿಗಳು ಇವರೇ ಹಂಸರು. ಹಂಸ ಹಂಸ ಅಂತ ಕರೀತಾರೆ. ಭಗವಂತನ ರೂಪವೂ ಉಂಟು, ಹಂಸನಾಮಕ ಭಗವಂತ ಇದ್ದಾನೆ. ಅವನಿಂದ ಪ್ರವರ್ತಿತವಾಗಿರುವಂಥದ್ದೇ ಎಲ್ಲ ಧರ್ಮಶಾಸ್ತ್ರ ಗ್ರಂಥಗಳು. ಭಗವಂತ ವೇದವ್ಯಾಸ ರೂಪದಿಂದ ವೇದವನ್ನು ವಿಭಾಗ ಮಾಡಿಕೊಟ್ಟಿದ್ದಾನೆ. ಅದರ ಉಪದೇಶ ಮಾಡುವಂತಹ ಎಲ್ಲ ಜ್ಞಾನಿಗಳು ಹಂಸರಾಗಿರುವಂಥವ್ರು. ಅವರ ಮಾತು ಬೇಗ ನಮಗೆ ಅರ್ಥ ಆಗೋದಿಲ್ಲ.
ಆದರೆ ಅದು ಉಪಕಾರಕ. ಔಷಧಿ ನಾಲಿಗೆಗೆ ಕಹಿಯಾಗಿದ್ರೂ ಆರೋಗ್ಯ ದೃಷ್ಟಿಯಿಂದ ಹೊಟ್ಟೆಗೆ ಅದು ಭಾರೀ ಅನುಕೂಲಕರವಾಗಿರುವಂಥದ್ದು. ಹಾಗೆ ನೋಡಲಿಕ್ಕೆ ಮೇಲ್ನೋಟಕ್ಕೆ ವಿಚಿತ್ರ ಅಂತ ಅನಿಸಿದ್ರು ಅವು ಉಪಕಾರಕವಾಗಿರುವಂಥದ್ದು, ಮೋಕ್ಷಕ್ಕೆ ಮೋಕ್ಷವನ್ನ ತಡುವ ತಂದುಕೊಡುವಂತಹ ಮಾತುಗಳು ಅಂತ ಉತ್ತರವನ್ನ ಕೊಟ್ಟಿದ್ದಾರೆ. ಇನ್ನು ಎಂಟನೇ ಪ್ರಶ್ನೆ, ಚೂಪಾದ ಹಲ್ಲುಗಳಿಂದ ಕೂಡಿರುವಂತಹ ಒಂದು ಚಕ್ರ ಇದೆ, ಅದನ್ನ ನೀವು ನೋಡಿದ್ದೀರಾ? ಅಂದ್ರೆ ಚೂಪಾಗಿರುವಂತಹ ಚಕ್ರ ಯಾವುದದು ಅಂತ ನಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಬಂದ್ರೆ ಅದಕ್ಕೆ ಹೇಳ್ತಾರೆ, ಈ ಕಾಲಚಕ್ರ ಇದೆ ಅಲ್ಲ, ಅದೇ ತೀಕ್ಷ್ಣವಾದ ಚಕ್ರ. ಇದರಿಂದ ದಿನಾ ದಿನ ಒಂದೊಂದು ದಿವಸ ಹೋಗ್ತಾ ಇದೆ, ಇಪ್ಪತ್ನಾಲ್ಕು ದಿವಸ ಇಪ್ಪತ್ನಾಲ್ಕು ಗಂಟೆ ಹೋಗ್ತಾ ಇದೆ, ಆಯುಷ್ಯವನ್ನ ಕತ್ತರಿಸಿಕೊಂಡು ಹೋಗ್ತದೆ. ಕತ್ತರಿಸಿಕೊಳ್ಳದವರು ಅಂದ್ರೆ ಅದು ಲಕ್ಷ್ಮೀನಾರಾಯಣರು ಮಾತ್ರ, ನಿತ್ಯ ಮುಕ್ತರಾಗಿರುವಂಥವ್ರು. ಈ ರೀತಿಯಾಗಿ ಅತ್ಯದ್ಭುತವಾದ ಕಾಲಚಕ್ರ ಇದೆ. ಕಾಲ ನಿಯಾಮಕನಾಗಿ ಭಗವಾನ್ ಇದ್ದಾನೆ. ಭಗವಾನ್ ಕಾಲಮೂರ್ತಿ, ಭಾಗವತ ಹೇಳ್ತದೆ, ಭಗವಂತ ಕಾಲಮೂರ್ತಿಯಾಗಿ ನಮ್ಮನ್ನ ರಕ್ಷಣೆ ಮಾಡ್ತಾನೆ. ನಾರದರು ಈ ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹರಿಯಶ್ವರು ಹತ್ತು ಸಾವಿರ ಜನ ಏನಿದ್ದಾರಲ್ಲ ಅವರಿಗೆ ಹರಿಯಶ್ವರು ಅಂತ ಕರೀತಾ ಇದ್ದಾರೆ. ಭಾರಿ ಸಂತೋಷ ಆಯ್ತು, ಓ ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಜ್ಞಾನವಂತರಾಗಿದ್ದಾರೆ. ಶಾಸ್ತ್ರರೂಪಿ ತಂದೆಯ ಆಜ್ಞೆಯನ್ನ ಪರಿಪಾಲಿಸೋದೇ ನಿಜವಾದ ಮಕ್ಕಳ ಕರ್ತವ್ಯ, ಶ್ರೇಷ್ಠವಾದ ಮಾರ್ಗ ಅಂತ ನಿರ್ಣಯ ಮಾಡಿಕೊಂಡು ನಾರದರಿಗೆ ನಮಸ್ಕಾರವನ್ನು ಮಾಡಿದ್ದಾರೆ ಪ್ರದಕ್ಷಿಣೆ ಪೂರ್ವಕವಾಗಿ. ಆಗ್ಲಿ, ಭಗವಂತ ಅನುಗ್ರಹ ಮಾಡಲಿ ಅಂತ ಹೇಳಿ ಆಶೀರ್ವಾದ ಮಾಡಿದ್ರು. ತಪಸ್ಸಿಗೆ ಹೊರಟಿದ್ದಾರೆ. ಹರಿಯಶ್ವರನ್ನ ತತ್ವಜ್ಞಾನದ ದಾರಿಗೆ ಕಳಿಸಿ ಮಧುರವಾಗಿ ಮೀಟುವಂತಹ ತಂತಿಗಳಿಂದ, ವೀಣಾ ತಂತಿಗಳಿಂದ ಭಗವಂತನನ್ನ ಸ್ತೋತ್ರ ಮಾಡ್ತಾ, ನಾರದರ ಗುಣವೇ ಅಂಥದ್ದು, ನಿತ್ಯದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡುವಂಥವರು ವಿವಿಧ ಲೋಕವನ್ನ ಸಂಚಾರ ಮಾಡ್ತಾ ಹೋಗ್ತಾ ಇದ್ದಾರೆ. ಸ್ವರಬ್ರಹ್ಮಾಣಿ ನಿರ್ಭಾತೆ ಋಷಿಕೇಶ ಪದಾಂಬುಜೇ. ಅವರ ಮನಸ್ಸು ಯಾವಾಗಲೂ ಋಷಿಕೇಶ, ಋಷಿಕ ಅಂದ್ರೆ ಇಂದ್ರಿಯಗಳು, ಅದಕ್ಕೆ ಈಶ ಒಡೆಯನಾಗಿರುವಂತಹ ಭಗವಂತನಲ್ಲೇ ಇರುವಂಥದ್ದು. ಮುಂದೆ ಸಂಚಾರ ಮಾಡ್ತಾ ಹೊರಟಿದ್ದಾರೆ ಬ್ರಹ್ಮ ಮಾನಸಪುತ್ರರಾಗಿರುವಂತಹ ನಾರದರು. ಇದಾದ ಮೇಲೆ ಮುಂದೆ ಹೇಳ್ತಾರೆ kashyapa ರ ವಿವಾಹ. ಭಗವಂತನನ್ನ ಪಡೆಯಲು ಹೋದಂತಹ ಹನ್ನೊಂದು ಸಾವಿರ ಮಕ್ಕಳೇನಿದ್ದಾರಲ್ಲ, ನಾರದರ ಉಪದೇಶವನ್ನ ಕೇಳಿ ಮನೆಗೆ ಬರ್ತಾರೆ ಅಂತ ಅನ್ಕೊಂಡಿದ್ರು, ಮನೆಗೆ ಬರಲೇ ಇಲ್ಲ. ತಪಸ್ಸಿಗೆ ಹೊರಟು ಹೋದದ್ದನ್ನ ಕೇಳಿ ಪ್ರಜೆಗಳನ್ನ ಬಳಸುವಂತಹ ತನ್ನ ಉದ್ದೇಶ ಮತ್ತೆ ಪೂರ್ಣ ಆಗ್ಲಿಲ್ಲ ಅಂತ ಹೇಳಿ ಪ್ರಾಚೇತಸ ಅಂದ್ರೆ ದಕ್ಷ ಪ್ರಜಾಪತಿ ಬಹಳ ದುಃಖಪಟ್ಟ. ಅಲ್ರಿ, ನಾನೇನಾದ್ರೂ ಮಾಡಿ ಸಂತಾನವನ್ನ ಬೆಳೆಸಬೇಕು ಅಂತ ಹೊರಟ್ರೆ ಹತ್ತು ಸಾವಿರ ಜನ ಇದ್ದಾರೆ ಇವರು, ಇವ್ರು ಯಾರು ಮನೆಗೆ ಬರ್ಲಿಲ್ಲಲ್ಲಪ್ಪ, ಎಲ್ಲ ದೇವ್ರ ಹತ್ರ ಹೋಗಿದ್ದಾರಲ್ಲ ದೇವರನ್ನು ಪಡೀಲಿಕ್ಕೆ ಅಂತ ಬಹಳ ಮನಸ್ಸಿಗೆ ಬೇಜಾರಾಯ್ತು. ಆಗ್ಲಿ, ಏನ್ ತೊಂದರೆ ಇಲ್ಲ, ಬರೇ ಪರಿತಾಪದಿಂದ ಕೆಲಸ ಆಗೋದಿಲ್ಲ. ಪ್ರಯತ್ನದಲ್ಲಿ ಸೋಲನ್ನ ಒಪ್ಪಿಕೊಳ್ಳದೆ ಪುನಃ ಮಕ್ಕಳನ್ನು ಪಡೆಯಬೇಕು ಅಂತ ಹೇಳಿ ಬ್ರಹ್ಮದೇವರು ಪ್ರಜಾಪತಿಯನ್ನ ಸಮಾಧಾನ ಪಡಿಸಿದ್ದಾರೆ. ರಾಜ ಬ್ರಹ್ಮದೇವರ ಆಜ್ಞೆಯನ್ನ ಮೀರದೆ ಪತ್ನಿಯಾಗಿರುವಂತಹ ಅಸಿಕ್ನಿಯಲ್ಲಿ ಮತ್ತು ಒಂದು ಸಾವಿರ ಮಕ್ಕಳನ್ನ ಪಡೆದಿದ್ದಾನೆ. ಅವರಿಗೆ ಶಬಲಾಶ್ವರು ಅಂತ ಹೆಸರಿಟ್ಟಿದ್ದಾರೆ. ನೋಡಿ, ಒಬ್ರಿಗೆ ಇಬ್ರಿಗೆ ಅಂದ್ರೆ ಹೆಸರಿಡಬಹುದಪ್ಪ, ಒಂದೊಂದು ಸಾವಿರ ಜನ ಮಕ್ಕಳು ಅಂದ್ರೆ ಹೇಗಿರಬಹುದು ಭಗವಂತನ ವ್ಯಾಪಾರ. ಒಂದು ಸಾವಿರ ಜನ ಮಕ್ಕಳು, ಅವರೆಲ್ಲರಿಗೂ ಸಾಮೂಹಿಕವಾಗಿ ಶಬಲಾಶ್ವರು. ಆ ಎಲ್ಲ ಮಕ್ಕಳಿಗೆ ದಕ್ಷ ಪ್ರಜಾಪತಿ ಪ್ರಜಾ ಸಂತಾನವನ್ನ ಬೆಳೆಸ್ಲಿಕ್ಕೆ ತಪವನ್ನ ಮಾಡಿ ಸಾಮರ್ಥ್ಯವನ್ನ ಪಡೀರಿ ಅಂತ ಉಪದೇಶವನ್ನ ಮಾಡ್ದ, ಆಜ್ಞೆಯನ್ನ ಮಾಡಿದ್ದಾನೆ. ಆಗ ಅವರೆಲ್ಲ ಜ್ಞಾನಿಗಳ ಸನ್ನಿಧಾನವುಳ್ಳಂತಹ ನಾರಾಯಣ ಸರೋವರಕ್ಕೆ ಹತ್ತಿರ ಬಂದಿದ್ದಾರೆ. ಆ ಸರೋವರದಲ್ಲಿ ಸ್ನಾನ ಮಾಡಿದ ತಕ್ಷಣ ಅವರ ಎಲ್ಲ ಪಾಪಗಳು ಶುದ್ಧ ಆಗಿದ್ದ ಹೋಗಿದ್ದಾವೆ, ಅಂತಃಕರಣ ಶುದ್ಧ ಆಗಿದೆ. ಪ್ರಣವ ಮಂತ್ರವನ್ನ, ಓಂಕಾರವನ್ನ ಜಪ ಮಾಡ್ತಾ ಕೇವಲ ನೀರನ್ನ ಮಾತ್ರ ಕುಡಿದು ಪ್ರಾಣಾಯಾಮ ಪರರಾಗಿ ಸೂರ್ಯಾಂತರ್ಗತನಾಗಿರುವಂತಹ ನಾರಾಯಣ, ಸವಿತ್ರ ಮಂಡಲ ಮಧ್ಯವರ್ತಿ ನಾರಾಯಣ, ನಾವು ನಿತ್ಯದಲ್ಲಿ ಸಂಧ್ಯಾವಂದನೆ ಮಾಡುವಂತಹ ಸಂದರ್ಭದಲ್ಲಿ ಹೇಳುವಂತಹ ಶ್ಲೋಕ ಇದು. ಪ್ರಣವ ಪ್ರತಿಪಾದ್ಯನಾಗಿರುವಂತಹ ಸರ್ವ ಅಕ್ಷರಗಳು ಸರ್ವ ವೇದಗಳು ಆ ಭಗವಂತನನ್ನ ಹೇಳ್ತಾ ಇದ್ದಾವೆ. ಅಂತಹ ಪುರುಷ ಅಂತ ಅನಿಸ್ಕೊಂಡಿದ್ದೀಯ, ಮಹಾಪುರುಷ ಅಂತ ನಿನ್ನನ್ನ ಕರೀತಾರೆ. ಅಂತಹ ಮಹಾಹಂಸ ಸ್ವರೂಪಿಯಾಗಿರುವಂತಹ ನಿನ್ನನ್ನ ಧ್ಯಾನವನ್ನ ಮಾಡ್ತೀವಿ ಅಂತ ಹೇಳಿ ಧ್ಯಾನವನ್ನ ಮಾಡ್ತಾ ಇದ್ದಾರೆ. ಓಂ ನಮೋ ನಾರಾಯಣಾಯ ಪುರುಷಾಯ ಮಹಾತ್ಮನೇ ವಿಶುದ್ಧ ಸತ್ವದಿಷ್ಣ್ಯಾಯ ಮಹಾಹಂಸಾಯ ಧೀಮಹಿ. ಭಾಗವತ ನಮಗೆ ಹೇಳ್ತಾ ಇದೆ, ಭಕ್ತಿಯಿಂದ ಭಗವಂತ ಒಲಿಯೋದೇ ಭಕ್ತಿಗೆ. ಇಷ್ಟನಹುದೋ ಎಳ್ಳಷ್ಟು ಮುಂದಿಟ್ಟರೆ ಅಷ್ಟಿಷ್ಟೆನ್ನದೆ ಸಕಲೇಷ್ಟಂಗಳ ಕೊಟ್ಟು ಕಾವನು ಶಕ್ರನಿಗೆ ತ್ರಿವಿಷ್ಟವ ಪಟ್ಟಗಟ್ಟಿದವ.
ಎಳ್ಳು ಕಾಳಿನಷ್ಟಿಟ್ರು ಭಗವಂತ ಸಂತೋಷ ಪಡ್ತಾನ. ಯಾವಾಗ? ಭಕ್ತಿಯಿಂದ ಕೊಟ್ಟಾಗ. ನಮಗೆ ಬೇಕಾಗಿರೋದು ಭಗವಂತನ ಹತ್ತಿರ ಭಕ್ತಿ ಮಾತ್ರ. ಭಗವಂತ ನಿಮ್ಮಿಂದ ಏನೂ ಅಪೇಕ್ಷೆ ಪಡೋದಿಲ್ಲ, ಭಕ್ತರಿಂದ ಭಕ್ತಿ ಮಾತ್ರ ಅಪೇಕ್ಷವನ್ನು ಪಡ್ತಾ ಇದ್ದಾನೆ. ಆ ಭಕ್ತಿಯನ್ನ ಯಾರು ಮಾಡ್ತಾರೋ ಅವರಿಗೆ ಅನುಗ್ರಹವನ್ನ ಮಾಡ್ತಾನೆ. ತತ್ವಜ್ಞಾನಿಗಳ ತಂಡವನ್ನೇ ನಿರ್ಮಿಸಲು ಬಯಸಿರುವಂತಹ ನಾರದರು ಅವರಿಲ್ಲಿದ್ದಲ್ಲಿಗೆ ಬಂದು ಹರಿಯಶ್ವರಿಗೆ ಹೇಳಿದ ಕೂಟ ಪ್ರಶ್ನೆಗಳನ್ನು ಮತ್ತೆ ಕೇಳಿದರು. ಒಂದು ಹತ್ತು ಸಾವಿರ ಜನ ಕೇಳಿದ್ದಾರೆ ಈಗ, ಮತ್ತ ಅವ್ರ ತಮ್ಮಂದ್ರಿ ಇವರು, ಅವ್ರಿಗೂ ಮತ್ತೆ ಕೇಳಿದ್ರು. ನಿಮ್ಮ ಅಣ್ಣ ಮತ್ ಕೇಳಿ ಏನನ್ಬೇಕು, ನಿಮ್ಮ ಅಣ್ಣಂದ್ರೆಲ್ಲ ಮಹಾ ತತ್ವಜ್ಞಾನಿಗಳು, ಹಿರಿಯರಾದ ಅವರನ್ನ ನೀವು ಅನುಸರಿಸೋದೇ ಶ್ರೇಷ್ಠವಾದ ಸಾಧನ. ಸುಮ್ನಿರ್ಬೇಕು ತಾನೆ, ಸುಮ್ನಿರ್ಲಿಲ್ಲ. ಮತ್ತೆ ಇದನ್ನೇ ಉಪದೇಶ ಮಾಡಿದ್ರು. ಅವರ ಅವರು ಅನುಸರಿಸಿದಂತಹ ಮುಕ್ತಿ ಮಾರ್ಗವೇ ಶ್ರೇಷ್ಠವಾಗಿರುವಂಥದ್ದು. ನಾವು ಮಾಡುವಂತಹ ಭಗವತ್ ಪ್ರೀತಿ ಸಾಧನವೇ ಮೋಕ್ಷಕ್ಕೆ ಕಾರಣ. ದೇವತೆಗಳು ಸಂತೋಷ ಪಡ್ತಾರೆ, ಭಗವಂತ ಅನುಗ್ರಹ ಮಾಡ್ತಾನೆ. ಭ್ರಾತೃಣಾಂ ಪ್ರಾಯಣಂ ಭ್ರಾತ ಯೋ ಅನುಷ್ಠಿಷ್ಟಂತಿ ಧರ್ಮವಿತ್. ನಾರದರಿಂದ ಉಪದೇಶ ಪಡೆದಂತಹ ಈ ಶಬಲಾಶ್ವರು ತಮ್ಮ ಸಹೋದರರಂತೆ ಹತ್ತು ಸಾವಿರ ಜನ ಹೋಗಿದ್ದಾರಲ್ಲ, ಅವರಂತೆ ನಿಶ್ಚಯ ಜ್ಞಾನವನ್ನು ಪಡೆದು ತತ್ವಜ್ಞಾನಿಗಳಾಗಿ ಸಹೋದರರು ಅನುಸರಿಸಿದಂತಹ ಮುಕ್ತಿ ಮಾರ್ಗವನ್ನೇ ಅನುಸರಣೆ ಮಾಡ್ತಾ ಸನ್ಯಾಸವನ್ನ ಸ್ವೀಕಾರ ಮಾಡಿ ಹೊರಟಿದ್ದಾರೆ. ಅಂದ್ರೆ ನೋಡಿ, ಹತ್ತು ಸಾವಿರ ಪ್ಲಸ್ ಒಂದ್ ಸಾವಿರ ಹನ್ನೊಂದು ಸಾವಿರ ಜನನು ಅಲ್ಲೇ ಹೋಗ್ಬಿಟ್ರು. ತನ್ನ ಮಕ್ಕಳಿಂದ ಪ್ರಜಾ ಸಂತಾನವನ್ನ ಬೆಳೆಸಲಿಕ್ಕೆ ಬಯಸಿದಂತಹ ದಕ್ಷ ಪ್ರಜಾಪತಿ ತನ್ನ ಮಕ್ಕಳಿಗೆ ನಾರದರು ಉಪದೇಶ ಮಾಡಿದ್ದಾರೆ. ಕಳೆದು ಹೋದ ರಾತ್ರಿ ತಿರುಗಿ ಹೇಗೆ ಬರೋದಿಲ್ಲೋ, ನನ್ನ ಮಕ್ಕಳು ಹಿಂದೆ ತಿರುಗಿ ಸನ್ಯಾಸ ಬಿಟ್ಟು ಬರೋದಿಲ್ಲ ಅಂತ ಸಿಟ್ಟು ಬಂದ್ಬಿಡ್ತು. ಯಾರಿಗೆ? ದಕ್ಷ ಪ್ರಜಾಪತಿ. ನಾರದರೇ, ನಿಮ್ಮ ಮನಸ್ಸು ಅದೆಷ್ಟು ದೂಷಿತವಾಗಿದೆ, ನಿಮ್ಮ ವೇಷವೋ ಸಾಧು ಸಮ್ಮತವಾಗಿದೆ, ಒಳ್ಳೆ ಶಮದಮಾದಿಗಳಿಂದ ಕೂಡಿರುವಂಥವ್ರು, ಆದ್ರೂ ನಮ್ಮ ಮಕ್ಕಳ ವಿಷಯದಲ್ಲಿ ನೀವು ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ? ಒಬ್ಬ ಮಗ ಒಂದು ವಾರ ಹದಿನೈದು ದಿವಸ ಬರ್ಲಿಲ್ಲ ಅಂದ್ರೆ ತಂದೆ ತಾಯಿಗೆ ಬಹಳ ದುಃಖ ಆಗ್ತದೆ. ಅಂಥದ್ರಲ್ಲಿ ಎಲ್ಲಾ ಮಕ್ಕಳು ಹನ್ನೊಂದು ಸಾವಿರ ಜನ ಮಕ್ಕಳಪ್ಪ, ಎಲ್ಲಾ ಮಕ್ಕಳು ಸನ್ಯಾಸಿಗಳಾಗಿ ಹೋಗಿದ್ದಾರೆ. ಅವರಿನ್ನೂ ನವಯುವಕರು. ಮಾತಾಡ್ತಾನೆ ಯಾರು? ದಕ್ಷ ಪ್ರಜಾಪತಿ. ದೇವ ಋಷಿ ಪಿತೃಋಣಗಿಂತ ಮುಕ್ತರಾಗೋದು ಬೇಡವೇ? ಒಳ್ಳೆಯ ಸಂಸಾರ ಸುಖವನ್ನು ಅನುಭವಿಸೋದು ಬೇಡವೇ? ಅವರನ್ನ ಸನ್ಯಾಸಿಗಳನ್ನ ಮಾಡಿದ್ದೀರಿ, ನಿಮ್ಗೆ ಯಾವ ಲಾಭ ಆಗ್ತದೆ ಅದರಿಂದ?
ಇದು ದಯಾಹೀನತ್ವ ಅಂತ ಅನಿಸೋದಿಲ್ಲ ನಿಮಗೆ? ದೇವರ ಭಕ್ತರ ಅಂತ ಅನಿಸ್ಕೊಂಡಿದ್ದೀರಿ, ನಿಮಗೆ ಇದು ಕಳಂಕ ಅಲ್ಲವೇ ಅಂತ ಭಾರಿ ಭಾರಿ ಪ್ರಶ್ನೆ ಕೇಳದ. ನಾರದರಿಗೆ ದಕ್ಷ ಪ್ರಜಾಪತಿ ಕೇಳ್ತಾ ಇದ್ದಾನೆ, ನೀವು ನಿಷ್ಕಾರಣವಾಗಿ ನಮ್ಮ ಕುಟುಂಬದ ಮೇಲೆ ಕೋಪವನ್ನ ಮಾಡ್ತಾ ಇದ್ದೀರಿ, ವೈರಿಯಾಗಿದ್ದೀರಿ, ಎಲ್ಲರನ್ನ ನೀವು ಸನ್ಯಾಸಿ ಮಾಡಿಬಿಟ್ಟಿ ಬಿಟ್ಟಿದ್ದೀರಿ ಹನ್ನೊಂದು ಸಾವಿರ ಜನನ್ನ. ನಾನಿದನ್ನು ಕ್ಷಮಿಸೋದಿಲ್ಲ ಈ ಸರಿ. ಮೊದಲನೇ ಸಲ ಏನೋ ಕ್ಷಮಿಸಿದ್ದೆ, ಈ ಸಲ ಕ್ಷಮಿಸೋದಿಲ್ಲ. ದಕ್ಷ ವಂಶವನ್ನ ಬೆಳೆಸಲು ತನ್ನ ಮಕ್ಕಳನ್ನ ಸನ್ಯಾಸಿಗಳನ್ನಾಗಿ ಮಾಡಿರುವಂತಹ ನೀವು ಒಂದೇ ಸ್ಥಳದಲ್ಲಿ ವಾಸನೆ ಮಾಡಬೇಡಿ, ಎಲ್ಲಾ ಊರಿಂದ ಊರಿಗೆ ತಿರುಗ್ತಾ ಇರ್ರಿ ಅಂತ ಹೇಳಿ ಶಾಪವನ್ನ ಕೊಟ್ಟಿದ್ದಾನೆ. ಅದಕ್ಕೆ ನೋಡಿ, ಬ್ರಹ್ಮ ಮಾನಸ ಪುತ್ರರಾಗಿರುವಂತಹ ನಾರದರಿಗೆ ಒಂದು ಮನೆ ಇದೆ, ಇಂಥಲ್ಲಿದ್ದಾರೆ ಅಂತ ಎಲ್ಲೂ ಹೇಳೋದೇ ಇಲ್ಲ ಉಪನ್ಯಾಸದಲ್ಲಿ. ಏನ್ ಹೇಳ್ತಾರೆ? ತ್ರಿಲೋಕ ಸಂಚಾರಿಗಳು, ಯಾವಾಗ್ಲೂ ಸಂಚಾರ ಮಾಡ್ತಾ ಇರ್ತಾರೆ. ಅದು ದಕ್ಷ ಪ್ರಜಾಪತಿ ಕೊಟ್ಟಿರುವಂಥದ್ದು. ತಸ್ಮಾತ್ ಲೋಕೇಶು, ನೋಡ್ರಿ ಒಂದ್ ಮಾತು ಹೇಳ್ತಾರೆ, ತ್ವಬ್ರ ತ್ವಮ ಭದ್ರಮಚರತ್ ಪುನಃ ತಸ್ಮಾತ್ ಲೋಕೇಶು ತೇ ಮೂಢ ನ ಭವೇತ್ ಪ್ರಮತಃ ಪದಂ. ಒಂದಿಂದ ಒಂದ್ ಕಡೆ ತಿರುಗ್ತಾನೇ ಇರ್ಲಿ ಅಂತ ಶಾಪವನ್ನು ಕೊಟ್ಟಿದ್ದಾನೆ. ದಕ್ಷನಿಗೆ ಪ್ರತಿಶಾಪವನ್ನು ಕೊಡ್ಲಿಕ್ಕೆ ಸಮರ್ಥರಾಗಿರುವಂಥವ್ರು ನಾರದರು, ಸಾಮಾನ್ಯರಲ್ಲ. ಅಷ್ಟೆಲ್ಲ ಇದ್ರೂ ಅವರೇನು ಶಾಪ ಕೊಡ್ಲಿಲ್ಲ. ಸಾಧಕರಿಂದ ಆದರಣೀಯರಾದ್ರು ನಾರದರು. ಆಗ್ಲಪ್ಪ, ನೀ ಕೊಟ್ಟಿರೋ ಶಾಪ ಸ್ವೀಕಾರ ಮಾಡ್ತೀನಿ ಅಂದ್ರು. ಅದಕ್ಕೆ ಶಾಸ್ತ್ರದ ಭಾಷೆಯಲ್ಲಿ ತಿತಿಕ್ಷಾ ಅಂತ ಕರೀತಾರೆ, ಸಹನಶೀಲತೆ. ಅದು ಸಜ್ಜನರ ಸ್ವಭಾವ. ನಾರದರಲ್ಲಿ ನಾವು ಕಾಣ್ತಾ ಇದ್ದೀವಿ. ಶಾಪವನ್ನೇ ಕೊಟ್ರು, ಅವ್ರು ತಿರುಗಿ ಮಾತಾಡ್ಲಿಲ್ಲ, ಪ್ರತಿಶಾಪ ಕೊಡ್ಲಿಲ್ಲ. ಪ್ರತಿಜಗ್ರಾಹ ತದ್ಬಾಣಂ ನಾರದಃ ಸಾಧು ಸಮ್ಮತಃ ಏತವಾನ್ ಸಾಧುವಾದೋ ಹಿ ತಿತಿಕ್ತೆ. ಅದು ಭಾಗವತ ನಮಗೆ ತಿಳಿಸಿ ಹೇಳ್ತಾ ಇದೆ. ತನ್ನ ಮಗನಾದ ನಾರದ ಮತ್ತು ಮೊಮ್ಮಗನಾದ ಹಾಗೂ ಹೀಗೆ ಪ್ರಾಚೇಸರಲ್ಲಿ ದಕ್ಷ ಪ್ರಜಾಪತಿ ವಿರಸವನ್ನು ಉಂಟಾಗಿದೆ. ಭಗವಂತನಿಗೆ ನಿನ್ನ ದೌಹಿತ್ರ ಸಂತತಿ ಬೆಳೆಯಬೇಕು ಅಂತ ಇಚ್ಛೆ ಇರಬಹುದು, ಹೀಗೆ ಹಾಗೆ ಅಂತೆಲ್ಲ ಮಾತಾಡಿದ್ರು. ಆದ್ರೂ ಇವನು ಮನಸ್ಸಿನಲ್ಲೇ ಕೊರಿತಾ ಇತ್ತು, ಅಲ್ಲ ಹನ್ನೊಂದು ಸಾವಿರ ಜನ ಮಕ್ಕಳು ಸನ್ಯಾಸಿಗಳಾಗ್ಬಿಟ್ರಲ್ಲ, ಏನ್ ಮಾಡಬೇಕು ಏನ್ ಮಾಡಬೇಕು. ಅವನು ಏನ್ ಮಾಡ್ದ ಅದನ್ನ ನಾಳೆ ದಿವಸ ತಿಳಿಲಿಕ್ಕೆ ಪ್ರಯತ್ನವನ್ನು ಮಾಡೋಣ.